Hello friends, welcome to Ruchi Payana. ಇವತ್ತಿನ ರೆಸಿಪಿ ಬಂದು ಒಂದು ತರಕಾರಿ ಬೇಳೆ ಸಾಂಬಾರನ್ನ ಮಾಡ್ತಿದ್ದೀನಿ. ಇದರಲ್ಲಿ ಏನು ವಿಶೇಷ ಅಂತೀರಾ? ಈ ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಎಷ್ಟು ರುಚಿಯಾಗಿರುತ್ತೆ ಅಂದರೆ ಇದು ಇದನ್ನು ಮುದ್ದೆಗೆ, ಅನ್ನಕ್ಕೆ ಜೊತೆಗೆ ಇಡ್ಲಿ ಜೊತೆಗೂ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಹಾಗಿದ್ದರೆ ಈಗ ವಿಡಿಯೋನ ಶುರು ಮಾಡೋಣ. ಇದು ಯಾವ ರೀತಿಯೆಲ್ಲ ಮಾಡಬೇಕು, ಯಾವ ವಿಧಾನದಲ್ಲಿ ಇದನ್ನು ಮಾಡಿದ್ರೆ ಈ ರೀತಿ ರುಚಿಯಾಗಿ ಬರುತ್ತೆ ಅಂತ ನೋಡೋಣ. ಈಗ ಒಂದು ಕುಕ್ಕರ್ಗೆ ನಾನು ಒಂದು ನೂರೈವತ್ತು ಗ್ರಾಮಷ್ಟು ಬೇಳೆನ ನೆನೆಸಿಟ್ಟಿದ್ದೆ. ಅದನ್ನು ಚೆನ್ನಾಗಿ ತೊಳೆದು ನೆನೆಯೋಕ್ಕಿಟ್ಟಿದ್ದೆ, ಅದನ್ನು ಹಾಕಿದ್ದೀನಿ. ಜೊತೆಗೆ ಬೀನ್ಸ್ ಬೀನ್ಸನ್ನು ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಟಿದ್ದೀನಿ, ಇದನ್ನು ಹಾಕ್ತಾಯಿದ್ದೀನಿ. ಜೊತೆಗೆ ಈರುಳ್ಳಿ ಒಂದು ಮೂರರಿಂದ ನಾಲ್ಕು ಈರುಳ್ಳಿಯನ್ನು ಹಾಕ್ತಿದ್ದೀನಿ. ಸ್ವಲ್ಪ ಹಸಿ ಕರ್ಬೇವಿನ ಸೊಪ್ಪು ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಅರಿಶಿನದ ಪುಡಿ ಹಾಕ್ಬಿಟ್ಟು ಒಂದು ಸ್ಪೂನಷ್ಟು ಆಯಿಲನ್ನು ಹಾಕ್ತಿದ್ದೀನಿ. ಯಾಕೆ ಅಂದರೆ ಅದು ಬೇಯುವಾಗ ಈಚೆ ಸುರಿಬಾರ್ದು ಜಾಸ್ತಿ ಅಂತೇಳಿ. ಇದನ್ನು ಲಿಡ್ ಕ್ಲೋಸ್ ಮಾಡಿ ನಾನು ಈಗ ಒಂದು ಮೂರು ವಿಸಲ್ನ ತಗೋತೀನಿ. ಅಷ್ಟೊತ್ತಿಗೆ ವಿಸಲ್ ಬರೋಷ್ಟೊತ್ತಿಗೆ ನಾನು ಒಂದು ಮಸಾಲೆನ ರುಬ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಹೋಳಷ್ಟು ಕಾಯಿ, ಒಂದು ಆರರಿಂದ ಏಳು ಟೊಮೊಟೊ, ಒಂದು ಬೆಳ್ಳುಳ್ಳಿಯನ್ನು ಹಾಕ್ಬಿಟ್ಟು ರುಬ್ಕೊಂಡೆ. ಈಗ ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ, ಸುಮ್ಮ ತರಕಾರಿ ಇಲ್ಲ ಅಂದರೂ ಬೇಳೆ ಸಾಂಬಾರನ್ನು ಮಾಡ್ಬೋದು, ತರಕಾರಿ ಹಾಕಿ ಮಾಡ್ತಾಯಿದ್ದೀನಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ ಅಂತೇಳಿ. ಈಗ ಅದು ರೆಡಿಯಾಗಿದೆ. ಈಗ ಇನ್ನೊಂದು ಕುಕ್ಕರನ್ನು ಇಟ್ಟು ಅದಕ್ಕೆ ಒಗ್ಗರಣೆ ಹಾಕ್ಕೊಂಬಿಡೋಣ. ಸ್ವಲ್ಪ ಆಯಿಲನ್ನು ಹಾಕ್ಬಿಟ್ಟು ಆಯಿಲ್ ಕಾದ ನಂತರ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಮತ್ತು ಕರಿಬೇವು, ಒಂದೇ ಒಂದೆರಡು ಒಣಮೆಣ್ಸಿನ್ಕಾಯಿ ಮತ್ತು ಒಂದು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಇದಾದ ನಂತರ ನಾವು ಈಗ ನೋಡಿ, ಈಗ ನಾವು ಸ್ವಲ್ಪ ಖಾರದ ಪುಡಿ, ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು, ಇದು ಬೇಳೆ ಸಾಂಬಾರು ಪುಡಿ ಅಂತೇಳಿ ಮನೆಯಲ್ಲೇ ಮಾಡಿಸಿರುವಂಥದ್ದು. ಇದನ್ನು ಒಂದು ಎರಡು ಸ್ಪೂನು, ನಮಗೆ ಸಾಂಬಾರು ಎಷ್ಟು ಬೇಕು ನೋಡಿ, ನಾವು ಎಷ್ಟು ಬೇಳೆ ಹಾಕಿದ್ದೀವಿ ಅದಕ್ಕೆ ತಕ್ಕಂತೆ ಸಾಂಬಾರು ಪೌಡರನ್ನು ಹಾಕಿ. ಯಾಕೆ ಅಂದರೆ ಒಬ್ಬೊಬ್ಬರು ಮನೆಯಲ್ಲಿ ಮಾಡುವಂಥ ಸಾಂಬಾರು ಪೌಡರು ಒಂದೊಂದು ರೀತಿ ಇರುತ್ತೆ, ಜೊತೆಗೆ ಖಾರದಲ್ಲಿ ವ್ಯತ್ಯಾಸ ಇರುತ್ತೆ. ಕೆಲವರು ಖಾರ ಖಾರ ಜಾಸ್ತಿ ತಿಂದರೆ ಕೆಲವರು ಒಂದು ಮೀಡಿಯಮ್ ಆಗಿ ತಿಂತಾರೆ, ಕೆಲವರು ಇನ್ನೂ ತುಂಬಾ ಕಡಿಮೆ ತಿಂತಾರೆ. ಆ ರೀತಿಯಾಗಿ ನಾನು ಇಲ್ಲಿ ನಮ್ಮ ಮನೆ ಖಾರದ ಪುಡಿಯನ್ನು ನಾನು ಎರಡು ಸ್ಪೂನಷ್ಟು ಹಾಕ್ಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡೆ. ಏನಕ್ಕೆ ಅಂತಂದರೆ ಈಗಾಗಲೇ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಈ ಹಂತದಲ್ಲಿ ನಾವು ಅದನ್ನು ಫ್ರೈ ಮಾಡ್ಕೊಳ್ಳೋದ್ರಿಂದ ಜಾಸ್ತಿ ಬೇಯಿಸುವಂಥ ಅವಶ್ಯಕತೆ ಬರಲ್ಲ. ನಾನು ಮಸಾಲೆನೂ ಹಾಕ್ಬಿಟ್ಟು ಅದನ್ನು ಅಷ್ಟೇ ಫ್ರೈ ಮಾಡಿಕೊಂಡೆ. ಈಗ ನಾವೇನು ಬೇಯಿಸಿಟ್ಟಿದ್ವಲ್ಲ ಅದನ್ನು ಚೆನ್ನಾಗಿ ಅದನ್ನು ಸಾಂಬಾರೊಳಗೆ ಹಾಕ್ಬಿಟ್ಟು ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಈ ಹಂತದಲ್ಲಿ ಅಂತೂ ತುಂಬಾ ಇಡ್ಲಿಗಂತೂ ಇಷ್ಟು ಕನ್ಸಿಸ್ಟೆನ್ಸಿಲಿ ಮಾಡಿದರೆ ಇಡ್ಲಿ ಚಪಾತಿನೂ ತಿನ್ಬೋದು, ದೋಸೆನೂ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿ ಇರುತ್ತೆ. ಈ ಟೊಮೊಟೊನ ಜಾಸ್ತಿ ಹಾಕಿರೋದ್ರಿಂದ ನಾನು ಇದಕ್ಕೆ ಹುಣಸೆ ಹುಳಿಯನ್ನು ಹಾಕ್ತಿಲ್ಲ. ಅದು ಕೆಲವ್ರಿಗೆ ಫ್ಲೇವರ್ ಇಷ್ಟ ಆಗಲ್ಲ, ನಮ್ಮ ಮನೆಯಲ್ಲಿ ಅದು ಜಾಸ್ತಿ ಇಷ್ಟಪಡಲ್ಲ ಬೇಳೆ ಸಾಂಬಾರಿಗೆ. ಅದಕ್ಕೋಸ್ಕರ ನಾನು ಟೊಮೊಟೊನೇ ಜಾಸ್ತಿ ಹಾಕ್ತೀನಿ ಬೇಳೆ ಸಾರಿಗೆ. ಬೇಕಾದರೆ ನೀವೊಂದು ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣನ್ನು ರಸನ ಹಾಕ್ಬೋದು. ಜೊತೆಗೆ ನಾನು ಇಲ್ಲಿ ಒಂದಷ್ಟು ಬದನೆಕಾಯನ್ನು ಹಚ್ಚಿ ಹಾಕ್ತಿದ್ದೀನಿ. ಇದೆಲ್ಲ ಚೆನ್ನಾಗಿ ಬೇಯೋವರೆಗೂ ನೀಟಾಗಿ ಬೇಯಿಸ್ಕೋಬೇಕು. ಬದನೆಕಾಯಿ ಬೇಯೋವರೆಗೂ ಒಂದು ಎರಡು ಮೂರು ಕುದಿ ಆದರೆ ಸಾಕಾಗತ್ತೆ. ಯಾಕೆ ಅಂತಂದರೆ ಈಗಾಗಲೇ ನಾವು ಬೇಳೆ ತರಕಾರಿ ಎಲ್ಲ ಬೇಯಿಸಿಟ್ಕೊಂಡಿದ್ದೀವಿ. ಜೊತೆಗೆ ಏನು ಸಾಂಬಾರು ಪೌಡರು ಮತ್ತು ಮಸಾಲೆಯನ್ನು ನಾನು ರುಬ್ಬಿ ಇರುವಂಥದ್ದನ್ನು ಅದನ್ನು ಫ್ರೈ ಮಾಡ್ಕೊಂಡಿರೋದ್ರಿಂದ ಜಾಸ್ತಿ ಬೇಯಿಸಬೇಕು ಅನ್ನುವಂಥದ್ದಿಲ್ಲ. ಬದನೆಕಾಯಿ ಹಾಕಿರೋದ್ರಿಂದ ಅದು ಮೆತ್ತಗಾಗೋವರೆಗೂ ಬೇಯಿಸ್ಕೊಂಡ್ರೆ ಸಾಕು. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ರೆಡಿ ಆಗ್ತಿದೆ. ಈಗ ಬದನೆಕಾಯಿ ಬೆಂದಿದೆಯಾ ಹೆಂಗೆ ಅಂತ ನೋಡಿದ್ದಾದಮೇಲೆ ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಿದ್ದೀನಿ. ಒಗ್ಗರಣೆ ಹಾಕಿರೋ ಕಾರಣ ನಾವು ಇನ್ಯಾವ ಒಗ್ಗರಣೆನೂ ಹಾಕೋ ಹಾಗಿಲ್ಲ. ನೋಡಿ, ಇಷ್ಟೇ. ಇದಕ್ಕೆ ಎಷ್ಟು ಈಸಿಯಾಗಿ ಆಯ್ತಲ್ವ. ಈ ರೀತಿ ಮಾಡಿಕೊಂಡ್ರೆ ಬೇಳೆ ಸಾಂಬಾರು ತುಂಬಾ ಟೇಸ್ಟಿಯಾಗಿ ಬರುತ್ತೆ.
ಈ ವಿಧಾನದಲ್ಲಿ ನೀವು ಒಂದು ಸತ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಮುನ್ನೊಂದು ಮುಂದೊಂದು ಇನ್ನೊಂದು ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ, ಇನ್ನೊಂದು ರೆಸಿಪಿಯೊಂದಿಗೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ಧನ್ಯವಾದಗಳು ಫ್ರೆಂಡ್ಸ್, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.